ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್, ಗಾಡ್ಲಿ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲ? Welcome to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಡೈಲಿ ದೇವ್ರ ಮುಂದೆ ಹಾಕೋ ರಂಗೋಲಿ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಫ್ರೀ ಹ್ಯಾಂಡ್ ಡಿಸೈನ್ಸ್, ಚುಕ್ಕಿ ಹಿಡ್ದೇ ಹಾಕುವಂಥ ರಂಗೋಲಿಗಳನ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲದೂ ಬೇಗ ಆಗಿಬಿಡುವಂಥ ರಂಗೋಲಿಗಳು, ಒಂದು 2-3 ನಿಮಿಷದಲ್ಲೇ ಮುಗ್ದುಬಿಡುತ್ತೆ. ಈಸಿಯಾಗಿ ಮಾರ್ನಿಂಗ್ ಹಾಕ್ಕೊಂಬಿಡ್ಬೋದು. ಆ ಥರ ರಂಗೋಲಿ ಡೈಲಿ ಹಾಕುವಾಗ ವಿಡಿಯೋ ಮಾಡ್ಕೊಂಡಿರೋದು, ಅದನ್ನೇ ಎಲ್ಲ ಕ್ಲಿಪ್ಸ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಿಮಗೆ ಇದರಲ್ಲಿ ಯಾವ ರಂಗೋಲೀಸ್ ಇಷ್ಟ ಆಗುತ್ತೆ ಅಂತ, ಆಮೇಲೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ನಿಮ್ಮ ಒಪಿನಿಯನ್ನ ನನ್ನ ಜೊತೆ ಶೇರ್ ಮಾಡಿ. ರಂಗೋಲಿನ ನಾನು ಈ ಥರ ಹಾಕ್ಕೊಂಡು ಆದಮೇಲೆ ಫಸ್ಟ್ ಡೇ ಹೀಗೆ ಬಿಡ್ತೀನಿ. ನೆಕ್ಸ್ಟ್ ಡೇ ಅದನ್ನು ಬೆರಳಿಂದ ಇದರಲ್ಲಿ ತೋರಿಸ್ತೀನಿ. ಈಗ ನೆಕ್ಸ್ಟು ಈ ಥರ ಮಾಡ್ತಾ ಇರ್ತೀನಿ. ಒನ್ ಡೇ ಈ ಥರ ಹಾಕಿಬಿಡೋದು, ನೆಕ್ಸ್ಟ್ ಡೇ ಈ ಥರ ಬೆರಳಿಂದ ಅದನ್ನು ಮತ್ತೆ ಈ ಥರ ರೌಂಡಾಗಿ ಮಾಡೋದು ಮಾಡಿ ಅದಾದಮೇಲೆ ನಾನು ರಂಗೋಲಿ ತೆಗಿತೀನಿ. 2 ದಿನ ಸೇಮ್ ರಂಗೋಲಿನ ಬಿಟ್ಟಿರ್ತೀನಿ. ಅದಾದಮೇಲೆ ನೆಕ್ಸ್ಟ್ ಥರ್ಡ್ ಡೇ ಮತ್ತೆ ಹೊಸ ರಂಗೋಲಿ, ಮತ್ತು ಫೋರ್ತ್ ಡೇ ಅದನ್ನು ಮತ್ತೆ ಬೆರಳಿಂದ ಈ ಥರ ದಪ್ಪನಾಗಿ ಮಾಡ್ತೀನಿ. ಆ ಥರ ಮಾಡಿದ್ರೆ ಒಂಥರ 3D look ಕಾಣಿಸುತ್ತೆ, ರಂಗೋಲಿ ಚೆನ್ನಾಗಿ ಕಾಣಿಸುತ್ತೆ. ರಂಗೋಲಿ ಈ ಥರ ದೇವ್ರ ಮನೇಲಿ ಈ ಥರ ಕಾಣಿಸುತ್ತೆ ಹಾಕಿ ಆದಮೇಲೆ. ದೂರದಿಂದ ರಂಗೋಲಿ ಈ ಥರ ಕಾಣಿಸುತ್ತೆ. ಅದು ಝೂಮ್ ಮಾಡಿ ಹಿಡ್ದಿರೋದ್ರಿಂದ ಅದು ಲೈನ್ಸ್ ಒಂಥರ ಕಾಣಿಸ್ತಾ ಇತ್ತು ಆವಾಗಲೇ. ದೂರದಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ಥರ ನಾನು ಬೆರಳಿಂದ ಇದು ಸೆಕೆಂಡ್ ಡೇ ಈ ಥರ ಮಾಡ್ತೀನಿ, ಚೆನ್ನಾಗಿ ಅನಿಸುತ್ತೆ. ಅದು 3D look ಕಾಣಿಸುತ್ತೆ. ಅದಾದಮೇಲೆ ನಾನು ಡಿಸೈನ್ ತೆಗಿತೀನಿ. ಮತ್ತು ನೀವು ಈ ಥರ ನೆಲದ ಮೇಲೆ ರಂಗೋಲಿ ಹಾಕ್ತಾಯಿದ್ರಿ ಅಂದರೆ ಹೊರಗೆ ಇದನ್ನು ದೀಪದ ಕಡ್ಡಿ ಬರುತ್ತೆ ಅಲ್ವ, ಅದಕ್ಕೆ ಹತ್ತಿಯಿಂದ ಸುತ್ತಬಿಟ್ಟು ಹೀಗೆ ಮಾಡೋದ್ರಿಂದ ಕರೆಕ್ಟಾಗಿ ಬರುತ್ತೆ. ನೆಲದ ಮೇಲೆ ಆದರೆ ಅದು ಸ್ವಲ್ಪ ತೆಗ್ಗು ಎಲ್ಲ ಮಣ್ಣು ಇರುತ್ತೆ ಅಲ್ವಾ, ಸರಿ ಬರಲ್ಲ. ಕಾಟನಿಂದ ಮಾಡೋದ್ರಿಂದ ಕರೆಕ್ಟಾಗಿ ಬರುತ್ತೆ. ಕಲ್ಲು ಮೇಲೆ ಆದರೆ ಬೆರಳಿಂದನೇ ಮಾಡಿಬಿಡ್ಬೋದು. ದೂರದಿಂದನೂ ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಟ್ರೈ ಮಾಡಿ, ಅಥವಾ ಈ ಥರ ನೀವು ಆಲ್ರೆಡಿ ಮಾಡ್ತಾಯಿದ್ರೆ ನನ್ನ ಜೊತೆಗೆ ಅದನ್ನು ಕಮೆಂಟಲ್ಲಿ ಶೇರ್ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ಸೆಕೆಂಡ್ ಡೇದ್ದು. ನಮ್ಮ ಪೂರ್ವಜರು ರಂಗೋಲಿಯನ್ನು ಯಾಕೆ ಹಾಕಬೇಕು ಅನ್ನೋ ಪದ್ಧತಿ ಮಾಡಿದರು ಅಂತ ಅದ್ರ ಬಗ್ಗೆ ನಾನು ಲಾಸ್ಟ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ ಹೇಳಿದ್ದೆ. ಇದರಲ್ಲೂ ಕೂಡ ಹಾಗೆ ಲೈಟಾಗಿ ಹೇಳ್ತಾ ಇದ್ದೀನಿ. ಏನಕ್ಕಂದರೆ ರಂಗೋಲಿ ಪುಡಿಯನ್ನು ಹಿಡಿದು ನಾವು ಈ ಥರ ಹಾಕ್ತಾ ಇರ್ತೀವಲ್ಲ, ತೋರು ಬೆರಳು ಮತ್ತು ಹೆಬ್ಬೆರಳು ಇವೆರಡರ ಮಧ್ಯದಿಂದ ಪುಡಿ ಹಿಡಿದು ರಂಗೋಲಿ ಹಾಕ್ತಾ ಇರ್ತೀವಿ. ಆಗ ಅಲ್ಲಿ ಒಂದು ಮುದ್ರೆ ಕ್ರಿಯೇಟ್ ಆಗುತ್ತೆ. ಅದಕ್ಕೆ ಧ್ಯಾನ ಮುದ್ರೆ ಅಥವಾ ಚಿನ್ಮಯ ಮುದ್ರೆ ಅಂತ ಹೇಳ್ತೀವಿ. ಆ ಮುದ್ರೆನ ಅದರಲ್ಲೂ ನಾವು ರಂಗೋಲಿನ ಬೆಳಗ್ಗೆ ಸೂರ್ಯೋದಯ ಆಗುವಷ್ಟರಲ್ಲೇ ಹಾಕಿಬಿಡ್ಬೇಕು ಅಂತ ಮಾಡಿದ್ರು ಅಲ್ವಾ ಪದ್ಧತಿನ. ಆ ಸಮಯದಲ್ಲಿ ಏನಾಗಿರುತ್ತೆ ಅಂದರೆ ವಾತಾವರಣ ತುಂಬ ಶುದ್ಧವಾಗಿರುತ್ತೆ ಮತ್ತು ಎಲ್ಲ ಜನಗಳು ನಿದ್ರೆ ಮಾಡ್ತಾ ಇರ್ತಾರೆ ಅಲ್ವಾ, ಆ ಸಮಯದಲ್ಲಿ ವೈಬ್ರೇಷನ್ ಪಾಸಿಟಿವ್ ಜಾಸ್ತಿ ಇರುತ್ತೆ.
ಎಲ್ಲರ ಯೋಚನೆಗಳು ಕೂಡ ಆ ಟೈಮಲ್ಲಿ ಕಡಿಮೆ ಇರುತ್ತೆ. ಅಂದರೆ ನಿದ್ರೆ ಮಾಡ್ತಾ ಇರ್ತಾರಲ್ವ ಎಲ್ಲರೂ, ಯೋಚನೆ ಥಿಂಕಿಂಗ್ ಪವರ್ ಕಡಿಮೆ ಆಗಿದ್ದಾಗ ಪಾಸಿಟಿವ್ ವೈಬ್ರೇಷನ್ ಜಾಸ್ತಿ ಇರುತ್ತೆ. ಅಷ್ಟೇ ಅಲ್ಲ, ಗಿಡಗಳು ರಾತ್ರಿಯೆಲ್ಲ ಆಕ್ಸಿಜನ್ನ ಹೀರ್ಕೊಳ್ಳುತ್ತೆ, ಕಾರ್ಬನ್ ಡೈಆಕ್ಸೈಡ್ನ ಬಿಡುತ್ತೆ. ಬಟ್ ಮಾರ್ನಿಂಗ್ ಆದಾಗ ಅದು ಆಕ್ಸಿಜನ್ನ ರಿಲೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಹಾಗಾಗಿ ಅವಾಗಷ್ಟೇ ರಿಲೀಸ್ ಮಾಡ್ತಿರುತ್ತಲ್ವ ಆಕ್ಸಿಜನ್, ವಾತಾವರಣ ಇನ್ನೂ ಶುದ್ಧವಾಗಿ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂದ್ಬಿಟ್ಟು ಆ ಸಮಯದಲ್ಲಿ ರಂಗೋಲಿನ ಹಾಕೋದ್ರಿಂದ, ಅದರಲ್ಲೂ ಈ ಥರ ಮುದ್ರೆಯನ್ನು ಮಾಡಿ ಮುದ್ರೆ ಆಗಿಬಿಡುತ್ತೆ ಅದು ನಾವು ಹಾಕುವಾಗ. ಧ್ಯಾನ ಮುದ್ರೆ, ಏಕಾಗ್ರತೆ ಜಾಸ್ತಿ ಆಗುತ್ತೆ ನಮ್ಮದು, ಮನಸ್ಸು ಯಾವಾಗಲೂ ಶಾಂತವಾಗಿರುತ್ತೆ. ಹೆಣ್ಮಕ್ಳು ಇಡೀ ಮನೆ ಕೆಲಸ ಹೆಚ್ಚಾಗಿ ಅವರೇ ಮಾಡೋದಲ್ವ, ಸೊ ಮನಸ್ಸು ಯಾವಾಗಲೂ ಶಾಂತವಾಗಿರುತ್ತೆ. ಅದರಲ್ಲೂ ಬೆಳಗಿನ ಟೈಮು ದೇವರ ಧ್ಯಾನ ಜಾಸ್ತಿ ಮಾಡಬೇಕಲ್ವ, ಇನ್ನಷ್ಟು ನಮ್ಮ ಮನಸ್ಸನ್ನು ದೇವರ ಜೊತೆ ಕನೆಕ್ಟ್ ಮಾಡುತ್ತೆ ಈ ಮುದ್ರೆ. ಹಾಗಾಗಿ ನಮ್ಮ ಹಿರಿಯರು ಆ ಪದ್ಧತಿಯನ್ನು ಮಾಡಿದರು. ಮುದ್ರೆ ಆಗುತ್ತೆ, ಹಾಗೆ ಡೈರೆಕ್ಟಾಗಿ ಈ ಥರ ಧ್ಯಾನ ಮುದ್ರೆಯನ್ನು ಮಾಡಿ ನೀವು ಚೆನ್ನಾಗಿರುತ್ತೆ ಅಂತ ಹೇಳಿದರೆ, ಆಗಿನ ಟೈಮಲ್ಲೆಲ್ಲ ಹೆಂಗಾಗ್ತಿತ್ತಂದರೆ, ಎಲ್ಲರೂ ನಮ್ಮ ಹಿರಿಯರಿಗೆ ಏನು ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಇರ್ತಿದ್ದಿಲ್ಲ. ಅಂದರೆ ಏನು ರುಬ್ಬಬೇಕು, ಮಿಕ್ಸಿ ಮಾಡಬೇಕು ಅಂದರೆ ಎಲ್ಲ ಕಲ್ಲಲ್ಲೇ ಮಾಡಬೇಕಿತ್ತು, ಒಲೆ ಹಚ್ಚಿನೇ ಅಡುಗೆ ಮಾಡಬೇಕಿತ್ತು, ಎಲ್ಲ ಕಷ್ಟಪಟ್ಟು ಮಾಡ್ತಿದ್ರಲ್ವ, ಸುಸ್ತಾಗಿ ಫುಲ್ಲು ಮಲಗಿರ್ತಿದ್ರು. ಮಾರ್ನಿಂಗ್ ಬೇಗ ಎದ್ದು ಮುದ್ರೆ ಮಾಡಿರಿ ಅಂದರೆ ಯಾರಿಗೆ ಮಾಡೋಕ್ಕಾಗುತ್ತೆ, ಎದ್ದೇಳೋಕ್ಕೆ ಆಗ್ತಿರ್ಲಿಲ್ಲ. ಸೊ ಈ ಥರ ದೇವ್ರ ಹೆಸರಲ್ಲಿ ಹೇಳಿಬಿಟ್ಟು ರಂಗೋಲಿಗಳನ್ನ ಬೆಳಗ್ಗೆನೇ ಎದ್ದು ಹಾಕೋದ್ರಿಂದ ದೇವತೆಗಳು ಮನೆಗೆ ಬರ್ತಾರೆ, ಲಕ್ಷ್ಮಿ ಮನೆಗೆ ಬರ್ತಾಳೆ, ಈ ಥರ ದೇವ್ರ ಹೆಸರಲ್ಲಿ ಹೇಳಿ ಮಾಡಿಸೋದ್ರಿಂದ ಮಾಡ್ತಿದ್ರು ಅಂದ್ಬಿಟ್ಟು ದೇವತೆಗಳು ಬರ್ತಾರೆ ಅಂದ್ಬಿಟ್ಟು ಮಾಡಿಸ್ತಿದ್ರು. ಯಾಕಂದರೆ ನಮ್ಮೆಲ್ರಿಗೂ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಅಲ್ವಾ, ದೇವ್ರ ಹೆಸರು ಅಂದ ತಕ್ಷಣ ನಾವೆಲ್ಲರೂ ಮಾಡಿಬಿಡ್ತೀವಿ ಅನ್ನೋ ರೀಸನ್ಗೆ ನಮ್ಮ ಹಿರಿಯರು ಆ ಥರ ರೂಲ್ಸ್ಗಳನ್ನ ಮಾಡಿದರು. ಅಷ್ಟೇ ಅಲ್ಲ, ಮತ್ತು ರಂಗೋಲಿನ ಹಾಕ್ತೀವಲ್ಲ ಹೊರಗೆ, ಅದರಲ್ಲಿ ಅವಾಗಿನ ಕಾಲದಲ್ಲಿ ಮನೆಗಳು ಹೇಗಿರ್ತಿತ್ತಂದರೆ ಎಲ್ಲದು ನೆಲದಲ್ಲೇ ಇರ್ತಿತ್ತು. ಬಿಲ್ಡಿಂಗ್ ಈ ಥರ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಇರ್ತಿರ್ಲಿಲ್ಲ, ಎಲ್ಲ ಗ್ರೌಂಡ್ ಫ್ಲೋರಲ್ಲೇ ಇರ್ತಿತ್ತು. ಮತ್ತು ಮನೆಗಳಿಗೆ ಕಂಪೌಂಡ್ ಎಲ್ಲ ಅಷ್ಟಿರ್ತಿರ್ಲಿಲ್ಲ, ಓಪನ್ ಬಯಲು ಜಾಸ್ತಿ ಇರ್ತಿತ್ತಲ್ಲ ಮನೆ ಮುಂದೆ, ಅಕ್ಕಪಕ್ಕದಲ್ಲಿ ಗಿಡಗಂಟೆಗಳು ಜಾಸ್ತಿ ಇರ್ತಿತ್ತು, ಹೊಲ ಗದ್ದೆಗಳಿರ್ತಿತ್ತು, ಹಾವುಗಳು ಚೇಳುಗಳು ಈ ಥರದ್ದೇನಾದರೂ ಮನೆ ಮುಂದೆ ಮನೆ ಒಳಗೆ ಬಂದುಬಿಡುತ್ತೆ ಅಂದ್ಬಿಟ್ಟು ಆ ಥರ ಬರಬಾರ್ದು ಅನ್ನೋ ಕಾರಣಕ್ಕೆ ರಂಗೋಲಿಗಳನ್ನ ಹಾಕೋದ್ರಿಂದ ಅದು ಆ ಸಮಯದಲ್ಲಿ ರಂಗೋಲಿ ಅದಕ್ಕೆ ಬ್ರೈಟ್ನೆಸ್ ಕಾಣಿಸುತ್ತಂತೆ ಜೀವಿಗಳಿಗೆ. ಈ ಕೀಟಗಳೆಲ್ಲ ಬರುತ್ತೆ ಅಲ್ಲ, ಅದಕ್ಕೆ ಅದೇನು ಅಂದ್ಕೊಳ್ತಿತ್ತಂದ್ರೆ ಅಲ್ಲೇನೋ ಲೈಟ್ ಇದೆ, ಯಾರೋ ಜನ ಇದ್ದಾರೆ ಅಂತ ಅಂದ್ಕೊಂಡು ಬರೋದನ್ನು ಜಾಗ ಚೇಂಜ್ ಮಾಡ್ಕೋತಿತ್ತು, ಮನೆ ಹತ್ರ ಬರ್ತಾ ಇರಲಿಲ್ವಂತೆ. ಅಷ್ಟೇ ಅಲ್ಲ, ಇದರಲ್ಲಿ ರಂಗೋಲಿಯಲ್ಲಿ ಕುಂಕುಮ ಸ್ವಲ್ಪ ಸೇರಿಸಿ ಹಾಕೋದ್ರಿಂದ ಕೆಮಿಕಲ್ ರಿಯಾಕ್ಷನ್ ಆಗ್ತಾ ಇರುತ್ತಂತೆ. ಈ ಕುಂಕುಮದಲ್ಲಿ ಸೋಡಾ ಪುಡಿ, ನಿಂಬೆಹಣ್ಣು, ಅರಿಶಿನ ಎಲ್ಲ ಸೇರಿ ಮಾಡಿರ್ತಾರಲ್ವ, ಸೊ ಹಾಗಾಗಿ ಅದೇನಾಗುತ್ತೆ, ಹಾವುಗಳು ಎಲ್ಲ ಬರೋದಕ್ಕೆ ಅದಕ್ಕೆ ಶಕ್ತಿ ಕಡಿಮೆ ಆಗುತ್ತಂತೆ. ಅದು ಯಾವುದು ಅದನ್ನು ಕ್ರಾಸ್ ಮಾಡಿಕೊಂಡು ಬರ್ತಾ ಇರಲಿಲ್ಲ. ಆ ಎಲ್ಲ ರೀಸನ್ನಿಂದ ನಮ್ಮ ಹಿರಿಯರು ರಂಗೋಲಿಯನ್ನು ಹಾಕಬೇಕು ಬೆಳಗ್ಗೆ ಬೇಗ ಎದ್ದು ಬಾಗಿಲ ಮುಂದೆ ಅನ್ನೋದು ರೂಲ್ಸ್ನ ಮಾಡಿದರು. ಅಷ್ಟೇ ಅಲ್ಲದೆ ಈಗ ಮನೆ ಮುಂದೆ ರಂಗೋಲಿ ಹಾಕಿದಾಗ ಅದು ಡಿಸೈನ್ಸ್ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರುತ್ತಲ್ವ, ಯಾರೇ ಮನೆ ಮುಂದೆ ಜನಗಳು ಅದನ್ನು ನೋಡ್ಕೊಂಡು ಹೋದರೆ ಅಥವಾ ನಮ್ಮ ಮನೆ ಒಳಗೆ ಬರುವಾಗ ಅದನ್ನು ನೋಡ್ಕೊಂಡು ಬರ್ತಾಯಿದ್ರು ಅಂದರೆ ಖುಷಿಯಿಂದ ಬರ್ತಾರೆ. ಅದನ್ನು ನೋಡಿ ಅವ್ರ ಮುಖದಲ್ಲಿ ಒಂದು ಸ್ಮೈಲ್ ಬರುತ್ತೆ ಅಲ್ಲ, ಆ ಖುಷಿ ಏನು ಮಾಡುತ್ತೆ, ಪಾಸಿಟಿವ್ ವೈಬ್ರೇಷನ್ನ ಕ್ರಿಯೇಟ್ ಮಾಡುತ್ತೆ. ಅವ್ರ ಮನೆ ಒಳಗಡೆ ಆ ಪಾಸಿಟಿವ್ ವೈಬ್ರೇಷನಿಂದ ಇಟ್ಕೊಂಡೇ ನಮ್ಮ ಮನೆ ಒಳಗಡೆ ಬಂದ್ರಂದರೆ, ಅಥವಾ ನಮ್ಮ ಮನೆ ಮುಂದೆ ಯಾರಾದರೂ ಅಡ್ಡಾಡ್ತಾ ಇರ್ತಾರಲ್ವ, ಅವರು ಅದನ್ನು ನೋಡ್ಕೊಂಡು ಹೋಗುವಾಗ ಚೆನ್ನಾಗಿದೆಯಲ್ಲ, ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ, ಎಷ್ಟು ಲಕ್ಷಣವಾಗಿದೆ ಅಂತ ಅಂದ್ಕೊಂಡು ಹೋಗ್ತಾರಲ್ಲ, ಆ ವೈಬ್ರೇಷನ್, ಪಾಸಿಟಿವ್ ವೈಬ್ರೇಷನ್ ನಮ್ಮ ಮನೆಗೆ ಹತ್ತುತ್ತೆ. ಆ ಪಾಸಿಟಿವ್ ವೈಬ್ರೇಷನ್ ಏನು ಮಾಡುತ್ತೆ, ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಆಗೋಕೆ ಬಿಡಲ್ಲ, ಮತ್ತು ಧನದ ಕೊರತೆ ಆಗಲ್ಲ. ಪಾಸಿಟಿವ್ ವೈಬ್ರೇಷನ್ ಇದ್ದಲ್ಲಿ ಖುಷಿ, ಸುಖ, ಶಾಂತಿಗೆ ಕೊರತೆನೇ ಇರಲ್ಲ ಅಂತ ಹೇಳ್ತಾರಲ್ವ. ಸೊ ಅದೆಲ್ಲ ರೀಸನ್ನಿಂದ ನಮ್ಮ ಹಿರಿಯರು ರಂಗೋಲಿಗಳನ್ನ ಬೆಳಗ್ಗೆ ಬೇಗ ಎದ್ದು ಸೂರ್ಯೋದಯಕ್ಕೆ ಮೊದಲೇ ಎದ್ದು ಹಾಕಬೇಕು ಅಂತ ಪದ್ಧತಿಯನ್ನು ಮಾಡಿದರು. ಇದು ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ, ಮನೆ ನೆಮ್ಮದಿ, ಖುಷಿ, ಎಲ್ಲರ ಖುಷಿಗೋಸ್ಕರನೂ ಚೆನ್ನಾಗಿರುತ್ತೆ ಅನ್ನೋ ರೀಸನ್ನಿಂದ. ಹಾಗೆಯೇ ದೇವರ ಮನೆಯಲ್ಲಿ ರಂಗೋಲಿಗಳನ್ನ ಹಾಕೋದ್ರಿಂದ ದೇವರ ನೆನಪಲ್ಲೇ ಹಾಕ್ತಾ ಇರ್ತೀವಲ್ಲ, ಇನ್ನಿಷ್ಟು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಎಷ್ಟು ಖುಷಿ ಅನ್ನಿಸ್ತಿರುತ್ತೆ, ದೇವರಿಗೋಸ್ಕರ ಮಾಡ್ತಾಯಿದ್ದೀವಿ, ದೇವರ ನೆನಪಲ್ಲೇ ಇರ್ತೀವಿ ನಾವು ರಂಗೋಲಿ ಹಾಕೋವರೆಗೂ. ಅಲ್ಲಿ ವೈಬ್ರೇಷನ್ ಸೂಪರಾಗಿ ಕ್ರಿಯೇಟ್ ಆಗಿರುತ್ತೆ. ನೋಡೋದಕ್ಕೂ ದೇವ್ರ ಮನೆ ಎಷ್ಟು ಚೆನ್ನಾಗಿ ಅನ್ನಿಸ್ತಿರುತ್ತೆ. ಯಾರೇ ಅದನ್ನು ನೋಡಿದರೂ ಇನ್ನಿಷ್ಟು ದೇವ್ರ ಮನೇಲಿ
ನಮ್ಮ ಮನೇಲಿ ಯಾವಾಗಲೂ ಅಂತ ಇರ್ತಾರೆ, ಆಚೆ ಕಡೆಯಿಂದ ಬಂದಾಗ ದೇವ್ರ ಮನೆ ಕಡೆ ನೋಡಿದರೆ.
ಕೂಡಲೇ ಸ್ವಲ್ಪ ಏನಾದ್ರು ಟೆನ್ಷನಿಂದ ಬಂದಾಗ ದೇವ್ರ ಮನೆ ಕಡೆ ಹಿಂಗೆ ಗಮನ ಹೋಯಿತು ಅಂದರೆ ಒಂದು ಸೆಕೆಂಡ್ಗೆ ನನಗೆ ಮನಸ್ಸಿಗೆ ಎಷ್ಟು ನೆಮ್ಮದಿ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಮಾಡಿಟ್ಟಿರ್ತೀಯ ರಂಗೋಲಿ ಎಲ್ಲ ಹಾಕಿಬಿಟ್ಟು ಅಂತ ಯಾವಾಗಲೂ ಹೇಳ್ತಿರ್ತಾರೆ. ಮತ್ತು ಅವ್ರು ಏನನ್ನಾದರೂ ಸ್ಟಡಿ ಮಾಡೋದಿತ್ತಂದರೆ, ಧ್ಯಾನ ಮಾಡೋದಿತ್ತು ಅಂದರೆ ಆಲ್ಮೋಸ್ಟು ದೇವ್ರ ಮನೆ ಮುಂದೆನೇ ಕುತ್ಕೊಂಡಿರ್ತಾರೆ. ಸುಮ್ಮನೆ ಯಾವಾಗಲಾದರೂ ಕುತ್ಕೊಂಡಿದ್ರು ಅಂದರೂ ಕೂಡ ದೇವ್ರ ಮನೆ ಮುಂದೆನೇ ಕುತ್ಕೋತಾರೆ. ಇವರು ದೇವ್ರ ಮನೆ ನೋಡಿ ಎಷ್ಟು ಪಾಸಿಟಿವ್ ಎನರ್ಜಿ ಅನಿಸ್ತಿದೆ ಅಂತ ಹೇಳ್ತಾ ಇರ್ತಾರೆ. ರಂಗೋಲಿ ಹಾಕಿ ಯಾವಾಗಲೂ ಕ್ಲೀನ್ ಮಾಡ್ಕೊಳ್ತಾ ಇರೋದ್ರಿಂದ ನೀವೂ ಈ ಥರ ರಂಗೋಲಿ ಇನ್ನೂ ಹಾಕ್ತಾ ಇರಲಿಲ್ಲ ಅಂದರೆ ಟ್ರೈ ಮಾಡಿ, ಸೂಪರಾಗಿ ಅನಿಸುತ್ತೆ. ಎವ್ರಿ ಡೇ ಚಂದ ಚಂದ ರಂಗೋಲಿಗಳನ್ನ ನಾವು ಹಾಕಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ವೈಬ್ರೇಷನ್ ಚೆನ್ನಾಗಿರುತ್ತೆ. ಆ ವೈಬ್ರೇಷನ್ ಇಡೀ ಮನೆಯಲ್ಲೆಲ್ಲ ಹರಡುತ್ತೆ. ಸೊ ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ, ಮನೆಯಲ್ಲಿ ಸ್ವಲ್ಪನೂ ಕೋಪ ಅನ್ನೋದೇ ಇರಲ್ಲ. ನಮ್ಮ ಮನೆಯಲ್ಲಿ ಯಾವಾಗಲೂ ಅದೇ ಥರನೇ ಇರುತ್ತೆ. ದೇವ್ರ ಮನೆ ಯಾವಾಗ್ಲೂ ಪವರ್ಫುಲ್ ವೈಬ್ರೇಷನಿಂದ ಕೂಡಿರಬೇಕು ಅಂತ ಅಂದರೆ ಯಾವಾಗ್ಲೂ ಪವಿತ್ರತೆನ ತುಂಬಾ ನಾವು ಮೇಂಟೈನ್ ಮಾಡಬೇಕು. ಬಾತ್ರೂಮ್ಗೆ ಹೋಗಿ ಬಂದಿದ್ದರೆ, ಅಂದರೆ ಟಾಯ್ಲೆಟ್ಗೆಲ್ಲ ಹೋಗಿ ಬಂದಿದ್ದರೆ ನಾವು ದೇವ್ರ ಮನೆಗೆ ಹೋಗಲೇಬಾರ್ದು. ಹಾಗೂ ದೀಪ ಹಚ್ಚಬೇಕು ಸಾಯಂಕಾಲ ಅಂತ ಇದ್ದರೆ ಸ್ನಾನ ಮಾಡಿಕೊಂಡೇ ಹಚ್ಚಬೇಕು. ಹಾಗೆ ನಾವು ಹೋಗೋದ್ರಿಂದ ಅಲ್ಲಿ ಅಷ್ಟು ಪವಿತ್ರತೆ ಉಳ್ಕೊಳ್ಳೋದಿಲ್ಲ. ನಮ್ಮ ಮನೆಯಲ್ಲಿ ಯಾವಾಗಲೂ ಹಾಗೆ ಕಂಪಲ್ಸರಿ ಯಾರೇ ಟಾಯ್ಲೆಟ್ಗೆ ಹೋದರೂ ಸ್ನಾನ ಮಾಡ್ತೀವಿ. ಮಾರ್ನಿಂಗ್ ಎಲ್ಲರೂ ಯೂಶ್ವಲಿ ಮಾಡ್ತಾರೆ, ಆದರೆ ನಮ್ಮ ಮನೇಲಿ ಮಿಡ್ ನೈಟ್ ಹೋದರು, ಮಧ್ಯಾಹ್ನ ಹೋದರು, ಯಾವಾಗೇ ಮತ್ತೆ ಮತ್ತೆ ಒಂದು ಸರಿ ಹೋದರೆ ಕಂಪಲ್ಸರಿ ಸ್ನಾನ, ಸಣ್ಣ ಮಕ್ಕಳಿದ್ರು ಕೂಡ ಸ್ನಾನ ಮಾಡಿಕೊಂಡೇ ಹೊರಗೆ ಬರೋದು. ಆ ಥರ ಎಲ್ಲ ಮಾಡೋದ್ರಿಂದ ವೈಬ್ರೇಷನ್ ಇನ್ನಷ್ಟು ಚೆನ್ನಾಗಿರುತ್ತೆ, ದೇವ್ರ ಮನೆಯೂ ಚೆನ್ನಾಗಿರುತ್ತೆ. ಆ ಥರ ಮಾಡೋದ್ರಿಂದ ಮನೆಯಲ್ಲಿ ಯಾವತ್ತೂ ದುಡ್ಡಿನ ಕೊರತೆನೇ ಬರಲ್ಲ. ಬೇಕಿದ್ದರೆ ನೀವು ಟ್ರೈ ಮಾಡಿ ನೋಡಿ.
ಎಂದೂ ನಿಮಗೆ ದುಡ್ಡಿನ ಸಮಸ್ಯೆನೇ ಬರಲ್ಲ. ಫಿನಾನ್ಷಿಯಲಿ ಚೆನ್ನಾಗಿರುತ್ತೆ, ಹೆಲ್ತಲ್ಲಿ ಕೂಡ ಯಾವಾಗಲೂ ಚೆನ್ನಾಗಿರುತ್ತೆ. ಏನಾದರೂ ಸ್ವಲ್ಪ ನೋವಾಗ್ತಿದೆ ಅಂತಂದರೂ ಕೂಡ ಅದು ಅಷ್ಟು ಅನಿಸಲ್ಲ, ಬೇಗ ಕ್ಲಿಯರ್ ಆಗಿಬಿಡುತ್ತೆ. ಆದಷ್ಟು ನಾವು ಭಗವಂತನ ಜೊತೆ ಮಾತಾಡಿಕೊಂಡೇ ಇರಬೇಕು. ಹೇಗೆ ನಾವು ಈಗ ಯಾರಿಗಾದರೂ ಮನುಷ್ಯರಿಗೆ ಹೇಳ್ತಾ ಇರ್ತೀವಲ್ಲ, ಈ ಥರ ಮನೇಲಿ ಈ ಥರ ಆಗಿದೆ ಅಂತ, ಅದನ್ನೇ ನಾವು ಭಗವಂತನ ಜೊತೆಗೆ ಶೇರ್ ಮಾಡ್ಕೋತಾ ಇರಬೇಕು. ಕಷ್ಟ ಆಗಲಿ ಸುಖ ಆಗಲಿ, ಮನೆಯಲ್ಲಿ ಒಳ್ಳೆಯದೇ ಆದರೂ ಏನೋ ಗುಡ್ ನ್ಯೂಸ್ ಇದ್ದರೂ ಬ್ಯಾಡ್ ನ್ಯೂಸ್ ಇದ್ದರೂ ಎಲ್ಲವನ್ನು ಗಾಡ್ ಜೊತೆ ನಾವು ಮಾತಾಡ್ತಾ ಇರೋದ್ರಿಂದ ಗಾಡ್ ಜೊತೆ ನಮ್ಮ ಮನಸ್ಸು ಕನೆಕ್ಟ್ ಆದಂಗೆ ಆಗುತ್ತೆ. ಸೊ ಇಮಿಡಿಯೇಟ್ ಅಲ್ಲಿ ಏನಾಗುತ್ತೆ, ಭಗವಂತನ ದೃಷ್ಟಿ ನಮ್ಮ ಮೇಲೆ ಬೀಳ್ತಾ ಇರುತ್ತೆ. ಆದಷ್ಟು ಕಷ್ಟಗಳು ಎಲ್ಲದು ಬೇಗ ಹಿಂಗೆ ಬಂದು ಹಿಂಗೆ ಗೊತ್ತೇ ಆಗಲಿಲ್ಲ, ಇಷ್ಟು ಬೆಟ್ಟದಂಥ ಕಷ್ಟ ಏನು ಸಾಸಿವೆ ಕಾಳಿನಾಗೆ ಕರಗೋಯ್ತು ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಅದೇ ಥರನೇ ಆಗುತ್ತೆ. ನೀವು ಬೇಕಿದ್ರೆ ಯಾವಾಗ್ಲೂ ಗಾಡ್ ಜೊತೆ ಮಾತಾಡ್ತಾನೇ ಇರಿ, ಭಗವಂತನ ಜೊತೆಗೆ. ಪ್ರತಿಯೊಂದು ಹೇಗೆ ನಾವು ಮನುಷ್ಯರ ಜೊತೆ ಶೇರ್ ಮಾಡ್ತೀವಿ ಎಲ್ಲನೂ ಅದೇ ಥರನೇ ದೇವ್ರ ಜೊತೆಗೆ ನಾವು ಶೇರ್ ಮಾಡ್ಕೊಳ್ಳೋದ್ರಿಂದ ಮನಸ್ಸು ಕೂಡ ನೆಮ್ಮದಿಯಾಗಿರುತ್ತೆ. ನಾವು ದೇವ್ರ ಮನೇಲೇ ಕುತ್ಕೊಂಡು ಮಾತಾಡಬೇಕು ಅಂತ ಏನಿಲ್ಲ, ಮನೇಲಿ ಏನೇ ಕೆಲಸ ಮಾಡ್ತಾ ಇರ್ತೀವಿ, ಕೈಗಳು ಕೆಲಸ ಮಾಡ್ತಿರುತ್ತೆ, ಮನಸ್ಸು ಹೇಗೂ ಖಾಲಿ ಇರುತ್ತೆ ಅಲ್ವಾ, ಆವಾಗೆಲ್ಲ ದೇವ್ರ ಜೊತೆಗೆ ಮಾತಾಡ್ತಾ ಇರಬೇಕು. ಅದರಿಂದ ನಾವು ಮಾಡೋ ಕೆಲಸದ ಮೇಲೂ ಕೂಡ ದೇವರದೇ ದೃಷ್ಟಿ ಬೀಳೋದ್ರಿಂದ ಕೆಲಸನೂ ಈಸಿಯಾಗಿ ಪಟ್ಪಟ ಅಂತ ಸಕ್ಸಸ್ಫುಲ್ ಆಗುತ್ತೆ. ಮತ್ತು ಯಾವ ತೊಂದರೆಗಳು ಮನೆಯಲ್ಲಿ ಬರೋದಕ್ಕೆ ಚಾನ್ಸೇ ಇರಲ್ಲ. ನಮ್ಮ ಮನೆಯಲ್ಲಿ ಧ್ಯಾನ ನಿರಂತರವಾಗಿ ಮಾಡ್ತಾನೇ ಇರ್ತೀವಿ. ಬೆಳಗ್ಗೆ 3 ಗಂಟೆಯಿಂದನೂ ದೇವ್ರ ಧ್ಯಾನ ನಡೀತಾನೆ ಇರುತ್ತೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಡಿಸೈನ್ಸು ಕ್ಲಿಯರಾಗಿ ಅರ್ಥ ಆಗಿರುತ್ತೆ ಅಂದ್ಕೊಂಡಿದ್ದೀನಿ, because ನಿಮಗೆ ಬೋರ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ವಿಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ಏನಾದರೂ ನಿಮಗೆ ಅದು ಅರ್ಥ ಆಗಿಲ್ಲ ಅಂತ ಆದರೆ ಹೇಳಿ, ನೆಕ್ಸ್ಟ್ ಟೈಮ್ನ ಸ್ಲೋ ಆಗಿ ಮಾಡ್ತೀನಿ. Thank you friends, thanks for watching. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ನಮಸ್ತೆ.
यदा हि धर्मस्य यदा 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 ग्लानिर्भवति। यदा यदा हि धर्मस्य अभ्युत्थानमधर्मस्य तदात्मानं सृजाम्यहम्। परित्राणाय साधूनां विनाशाय च।